vijayavani ಮತ್ತು ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ಏರ್ಪಡಿಸಲಾಗಿದ್ದ education expo 2ನೇ ದಿನವೂ ಯಶಸ್ವಿಯಾಗಿ ಜರುಗುತ್ತಿದ್ದು, ಎಕ್ಸ್ಪೋ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಜನಸಾಗರವೇ ಹರಿದು ಬರ್ತಾ ಇದೆ. ತಮ್ಮಲ್ಲಿರುವ ಗೊಂದಲಗಳ ಬಗ್ಗೆ ಮಾಹಿತಿ ಕೇಳಿ ಪರಿಹಾರ ಕಂಡುಕೊಳ್ತಿದ್ದಾರೆ. ಶಿಕ್ಷಣ ಸಂಸ್ಥೆಗಳಿಂದ ಸೂಕ್ತ ಮಾಹಿತಿ ನೀಡಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುತ್ತಿದೆ.
ಸರ್, ನಾವು ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಹುಲಕೋಟಿಯಿಂದ ಬಂದಿದ್ದೀವಿ. ಇದು education expo ಒಂದು ಒಳ್ಳೆ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು. ಪೇರೆಂಟ್ಸ್ಗಾಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗಾಗಿರ್ಬೋದು, ಯಾವುದೇ ಥರದ PUC ಮುಗಿದಾದ್ಮೇಲೆ ಅವ್ರು ಏನು ಕರಿಯರ್ನ ಚೂಸ್ ಮಾಡ್ಬೇಕು ಅನ್ನೋದು ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ಪೇರೆಂಟ್ಸ್ ಬಂದಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಬಂದಾಗ ನಮ್ಮ ಕಾಲೇಜಿನ ಬಗ್ಗೆ ನಾವು ಹೇಳ್ಬೋದು, ಆಮೇಲೆ ಫ್ಯಾಕಲ್ಟಿ ಬಗ್ಗೆ ಹೇಳ್ಬೋದು, ನಮ್ಮಲ್ಲಿರ್ತಕ್ಕಂಥ ಫೆಸಿಲಿಟೀಸ್ ಬಗ್ಗೆ ಹೇಳ್ಬೋದು. ಆಮೇಲೆ ಹೊಸ ಹೊಸ ಬ್ರಾಂಚ್ ಏನು ಇನ್ಕ್ಲೂಡ್ ಮಾಡಿದ್ದಾರೆ as per the NEP, new education policy ಒಳಗೆ, ಅವೆಲ್ಲ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಆ ಎಲ್ಲ ಕೋರ್ಸಸ್ನ ನಾವು ಪೇರೆಂಟ್ಸ್ಗಾಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗಾಗಿರ್ಬೋದು ಇಂಟ್ರೊಡ್ಯೂಸ್ ಮಾಡಿ, ಆಮೇಲೆ ನಮ್ಮ ಕಾಲೇಜ್ ಫೆಸಿಲಿಟೀಸ್ ಏನಿದೆ ನಮ್ದೆಲ್ಲ ಹೇಳಿ, ಸೊ ಇದೊಂದು ಎಕ್ಸ್ಪೋ ಏನಿದೆಲ್ಲ ಒಂದು ಒಳ್ಳೆಯ ಇದು ಅಂತ ಹೇಳ್ಬೋದು. ಸರ್, ಪುನೀತ್ ಗೌಡ ಪಾಟೀಲ್ ಅಂತ ಹೇಳಿ, ನಾನು ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಹುಲಕೋಟೆಯಲ್ಲಿ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತೇನೆ. ಸೊ ಒಳ್ಳೆ ಅಟ್ಮಾಸ್ಫಿಯರ್ ಇದೆ, ಆಮೇಲೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಪೇರೆಂಟ್ಸ್ ಇಂದ ಆಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಇಂದ ಆಗಿರ್ಬೋದು. ಸೊ ಆಮೇಲೆ ಬೇರೆ ಬೇರೆ ಕಾಲೇಜಿಂದ, ಬೇರೆ ಬೇರೆ ಪ್ಲೇಸ್ನಿಂದ ಎಲ್ಲ ಬರ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಎಕ್ಸ್ಪೋ ಅಂತ ಹೇಳ್ಬೋದು ಸರ್.
ಎಸ್ಎಸ್ಎಲ್ಸಿ ನಂತರ ಯಾವ ಕೋರ್ಸ್ ಸೇರಬೇಕು, ಪಿಯುಸಿ ನಂತರ ಯಾವ ಪದವಿ ಸೂಕ್ತ, ವೃತ್ತಿಪರ ಕೋರ್ಸ್ಗಳಿಂದ ಉದ್ಯೋಗಾವಕಾಶ ಇವೆಯೇ, ಜೆಇಇ, ನೀಟ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ, ಓದಿದ್ದನ್ನು ನೆನಪಿಟ್ಟುಕೊಳ್ಳುವ ಸೂತ್ರಗಳು, ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸುವುದು ಹೇಗೆ, ಹೀಗೆ ಹಲವು ಪ್ರಶ್ನೆಗಳನ್ನು ವಿದ್ಯಾರ್ಥಿ ಮತ್ತು ಪಾಲಕರು ಶಿಕ್ಷಣ ಸಂಸ್ಥೆಗಳನ್ನು ಪ್ರಶ್ನಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಸೂಕ್ತ ಪರಿಹಾರವನ್ನು ಕಂಡುಕೊಳ್ತಿದ್ದಾರೆ. ಈ ದೃಶ್ಯ ಕಂಡುಬರುತ್ತಿರುವುದು ಧಾರವಾಡ ನಗರದ ಮಗದುಮ್ಮ ಕಲ್ಯಾಣ ಮಂಟಪದಲ್ಲಿ. ಉತ್ತರ ಕರ್ನಾಟಕದ ಹಲವು ಸಂಸ್ಥೆಗಳಿಂದ ಇಲ್ಲಿ ಉತ್ತರ ಸಿಗ್ತಾ ಇದೆ.
ಅದಾವ ಅವೈಲೇಬಲ್, ನಮಗೆ ನಮ್ಮ ಸಂಬಂಧಿಕರು ಯಾರು ರೆಡಿ ಅದಾರ ನಮಗೆ ತಗೊಳಕ್ ಅಂತ ಹೇಳಿ ನಮಗೆ ಗೊತ್ತಾಯ್ತು. ಮತ್ತು ನಮಗೆ ಯಾರು ಬೆಸ್ಟ್ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿ ಇನ್ಫಾರ್ಮೇಶನ್ ಸಿಗ್ತೈತಿ ಇಲ್ಲಿ. So it is a very helpful.
ಹಲವು ವಿಷಯಗಳ ಕುರಿತು ಶಿಕ್ಷಣ ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು ಮಾರ್ಗದರ್ಶನ ನೀಡಿದ್ದಾರೆ. ಎಕ್ಸ್ಪೋದ ಒಂದೇ ವೇದಿಕೆಯಲ್ಲಿ ರಾಜ್ಯದ 35ಕ್ಕೂ ಹೆಚ್ಚು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಪಾಲ್ಗೊಂಡಿವೆ. ದೂರದ ಜಿಲ್ಲೆಗಳಿಗೆ ಶಿಕ್ಷಣ ನಗರಿಗೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸುತ್ತಿರುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಕೆಎಎಸ್, ಐಎಎಸ್ ಹಾಗೂ ಕಾರ್ಪೊರೇಟ್ ಜಗತ್ತಿನ ದಿಗ್ಗಜರು ಮಾರ್ಗದರ್ಶನ ನೀಡಿದ್ರು. ಅದೇ ರೀತಿ ಮಕ್ಕಳು ಕೂಡ ಎಕ್ಸ್ಪೋದ ಲಾಭ ಪಡೆದರು.